ಧಿಕ್ಕಾರ, ಧಿಕ್ಕಾರ. ಇವತ್ತು ಜಮಖಂಡಿ ತಹಸೀಲ್ದಾರ್ ಆಫೀಸ್ನಲ್ಲಿ ನಮ್ಮ ಸಂಘಟನೆಗಳಿಗೆ, ಪತ್ರಕರ್ತ ಸಂಘಟನೆಗಳಿಗೆ ಸಂಘ ರಿಜಿಸ್ಟರ್ ಇಲ್ಲ ಅಂತೇಳಿ ಉದ್ದಾಟನವನ್ನು ತೋರಿದ್ದಾರೆ. ಜಮಖಂಡಿಯ ಮತಕ್ಷೇತ್ರದ ಗುಳಗುಂಟಿ ಅವರು ಶಾಸಕರು ಇವತ್ತು ನಮಗೆ ಬಹಳ ಅಪಮಾನ ಮಾಡ್ಯಾರ. ಅದಕ್ಕಾಗಿ ಇಡೀ ರಾಜ್ಯ ತುಂಬ ನಾವು ಹೋರಾಟವನ್ನು ಕೈಗೊಂಡಿದ್ದೀವಿ. ನಾಳೆಯಿಂದ ಇಡೀ ರಾಜ್ಯ ತುಂಬ ನಾವು ಎರಡು ಸಂಘಟನೆದವ್ರು ಕೂಡಿ ಹೋರಾಟವನ್ನು ಮಾಡ್ತೀವಿ. ಮತ್ತು ಅವ್ರ ತಪ್ಪಾಗೈತೆ ಅಂತ ಕ್ಷಮೆ ಕೇಳುವವರೆಗೂ ನಾವು ಈ ಪ್ರತಿಭಟನೆಯನ್ನು ಹಿಂದೆ ತಗೊಳ್ಳೋದಿಲ್ಲ. ಅದಕ್ಕಾಗಿ ಮತ್ತೆ ಕೈ ಅವತ್ತ ಶಬ್ದಗಳಿಂದ ಕೈ ಮಾಡಿ ಮಾತಾಡ್ತಾರ. ಒಬ್ಬ ಪತ್ರಕರ್ತರ ಕಿಮ್ಮತ್ತಿಲ್ವಾ? ಇವ್ರದ್ದೆಲ್ಲರದು ನಾವು ಸಾರ್ವಜನಿಕರದ ಕೆಲಸ ಮಾಡುದು, ಶಾಸಕರ ಕೆಲಸ ಮಾಡುದು. ಇವ್ರು ಮತ್ತೆ ನಮಗೆ ಅವತ್ತ ಶಬ್ದಗಳಿಂದ ಮಾತಾಡ್ತಾರ. ನಾವು ಯಾರಿಗೂ ಅಂಜಲ್ಲ, ನಾವು ಯಾರಿಗೂ ಗುಂಡಾಗಿರಿ ಮಾಡಂಗಿಲ್ಲ. ಪತ್ರಕರ್ತರು ಅದೀವಿ ನಾವು. ಪತ್ರಕರ್ತರು ಯಾರಿಗೂ ಗುಂಡಾಗಿರಿ ಮಾಡಂಗಿಲ್ಲ. ಗುಂಡಾಗಿರಿ ಮಾಡ್ತಾರ ಅಂತ ಹೇಳ್ತಾರ ಅವರು. ನಾವು ಯಾವತ್ತೂ ಶಾಂತಯುತವಾಗಿ ನಾವು ಎಲ್ಲರೂ ಕೂಡ್ಕಿಸಿಂದ ಇಲ್ಲಿ ಸುದ್ದಿಗಳನ್ನು ಮಾಡ್ತಿರ್ತೀವಿ. ಅಂಥ ಟೈಮ್ದಾಗ ಇವರು ಅವತ್ತ ಶಬ್ದಗಳಿಂದ ಯಾರು ಮಾತು ಕೇಳಾರೋ ಗೊತ್ತಿಲ್ಲ. ಯಾಕೆ ಬಿತ್ತರೆ ಪತ್ರಕರ್ತರಿಗೆ ಮಾತಾಡೋದು ಅಂದ್ರೆ ಹೆಂಗ? ಸಭೆ ಒಳಗೆ ಅವ್ರು ಯಾವುದೋ ಒಂದು ಸಭೆ ಒಳಗೆ ಕ್ಷಮೆ ಕೇಳೋ ತಕ್ಕ ನಾವು ಪ್ರತಿಭಟನೆ ಕೈ ಬಿಡುವಲ್ಲ ಅಂತ ಹೇಳಿ ನಾನು ಭಾಷಣ ಮುಗಿಸ್ತೇನೆ.
ನಾನು ಇನ್ನೂವರೆಗೆ ಹೇಳ್ತೀನಿ, ಪತ್ರಕರ್ತರ ಮಾಧ್ಯಮದವ್ರು ಒಂದೇ ನನ್ನ ಕಣ್ಣಿಗೆ.
ಒಂದೇ ರೀ ಸರ್.
ನೀವೇ ಡಿವೈಡ್ ಮಾಡಿದ್ರಲ್ಲ ಸರ್ ಈಗ?
ಮಾಡ್ರಿ.
ಏನ್ರಿ?
ಒಂದಾಯ್ತು ಅಂತ ಅಂದಾರ ಬಿಡ್ರಿ.
ಏ, ಒಂದೇ ಐತೆ ರೀ, ಅವರೇ ಡಿವೈಡ್ ಮಾಡ್ಯಾರ.
ಕೊಡ್ತಾರ ನಮಗೆ.
ನಾ ಅಂದಿಲ್ಲ. ನಾನು ಅನ್ನೋದು ನಾಲ್ಕು ನಾಲ್ಕು ಸರ್ಟಿಫಿಕೇಟ್ ಕೊಡಕ್ ಆಗುದಿಲ್ಲ ನಮಗೆ. ನಾಲ್ಕು ಸರ್ಟಿಫಿಕೇಟ್.
ಅಲ್ರಿ, ನಿಮ್ಗೆ ಯಾಕೆ ನಾವು ಒಂದೇ ಅಂದ್ರಲ್ರಿ ಸರ್ ನೀವು?
ಎಲ್ಲರಿಗೂ ಒಂದೊಂದು ಕೊಡ್ರಿ.
ಏನಾತ್ರಿ? ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ.
ಶಾಸಕರದಿರಿ, ನಾವ್ ಮಾಡವ್ರ, ನೀವ್ ಹೇಳ್ರು ಮಾಡವ್ರ, ಹೇಳಕು ಮಾಡವ್ರ.
ನಿನ್ನ ಏನ್ ಅಂದ್ರು ನಾ ತಿಳ್ಕೊಂಡ್ ಕೊಡ್ತೀನಿ, 5 ನಿಮಿಷ ಟೈಮ್ ಕೊಡ್ತೀನಿ, ಏನ್ ಹೇಳಿ.
ಹೌದ್ರಿ ಸರ? ಏನ್ ಹೇಳು ಸರ? ನಮ್ ಸಂಘ ರಿಜಿಸ್ಟರ್ ಹಂಗಿಲ್ಲ ಅಂದ್ರಿ.
ನಿಮಗ ಅಂದಿಲ್ಲ ಸಂಘ.
ನಮ್ಗ ಅಂದ್ರಿ ಸರ್.
ಅಲ್ರಿ, ನೀವು ಒಬ್ರಿಗೆ ಕೊಡ್ತಾನ ಅಂತಂದಾರ ಅಣ್ಣ ಅವ್ರ. ಒಬ್ರಿಗೆ ಕೊಡ್ತಾನ ಅಂತ ಹೇಳ್ಯಾರ ಅವ್ರು.
ಆಫೀಸರ್ ಎಲ್ಲ ಗಪ್ ಕೂತಾರ.
ಏ ದಾದಾ, ಮಾತಾಡ್ತಾರ.
ಈಗ ನೋಡ್ರಿ, ಒಂದ್ ಮಾತು ಕೇಳ್ರಿ, ನಮ್ಮ ಸಮಾಜದ ಮುಂದಾಗಲಿ ಸರ್ಕಾರ ಮುಂದಾಗಲಿ ಪತ್ರಕರ್ತರು ಒಂದೇ ಕಾಣ್ತೀವಿ, ಒಂದೇ ಕಾಣ್ತೀವಿ.
ಅಂದ್ರೆ ನೀವು ಪತ್ರಕರ್ತರು ಹೊಡೆದು ಹಾಕ್ತೀರ ಅಂದಂಗ ಆಗ್ತೀರಿ.
ನೀವು ಬೇರೆ, ನೀವು ಬೇರೆ, ನೀವು
ಅಲ್ರಿ ಸರ್, ನೀವ ಅಂದ್ರಲೇ ಮತ್ ನೀವು ಬೇರೆ ನೀವು ಬೇರೆ ಅಂತ ಅನ್ಸಂದ್ರಿ.
ನಾಲ್ಕು
ಇಲ್ಲ ಅಂದಾರ ನೀವ ಅದಿರಲ್ರಿ ಸರ್.
ಅಲ್ಲೇನ್ ಕೂತಾರ? ಏ ಮಾತಾಡ್ರಿ, ಹೇಳಿ ನೀವಲ್ಲಿ
ಇಲ್ಲ ಸರ್, ಯಾರು?
ಏನ್ ಕೈ
ಏ ಅವ್ರು ಬೇರೆ ಅದಾರ, ನಮಗೆ ನಮ್ ಬೇರೆ ಅದಾರ.
ಹಾ,
ಅದಕ್ಕೆ ನಮ್ಗೆ ನಾಲ್ಕು ತರ ನಾಲ್ಕು ಸರ್ಟಿಫಿಕೇಟ್ ಕೊಡ್ಬೇಕಂದ್ರ
ಹೌದು ಸರ್, ನಾಲ್ಕು ಸಂಘಟನೆ ಅದಾವು.
ಸರ್ ಹೌದು, ನಾಲ್ಕು ಸಂಘಟನೆ ಧಿಕ್ಕಾರ ಧಿಕ್ಕಾರ ಶಾಸಕರಿಗೆ, ಹೊಡೆದಾಳುವ ಶಾಸಕರಿಗೆ ಧಿಕ್ಕಾರ ಧಿಕ್ಕಾರ ಶಾಸಕರೇ ಧಿಕ್ಕಾರ, ಶಾಸಕರೇ ಧಿಕ್ಕಾರ, ಶಾಸಕರೇ ಧಿಕ್ಕಾರ, ಶಾಸಕರೇ ಧಿಕ್ಕಾರ,
ಧಿಕ್ಕಾರ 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 ಧಿಕ್ಕಾರ.
ಶಾಸಕರೇ ಧಿಕ್ಕಾರ, ಹೊಡೆದಾಳುವ ಶಾಸಕರಿಗೆ, ಹೊಡೆದಾಳುವ ಶಾಸಕರಿಗೆ, ಹೊಡೆದಾಳುವ ಶಾಸಕರಿಗೆ, ಪತ್ರಕರ್ತರು ಹೊಡೆದಾಳುವ ಶಾಸಕರಿಗೆ.
ಬರ್ಲಿ ಸರ, ನಿಮ್ದ ಸುದ್ದಿ ಮಾಡ್ತೀವಿ ನಾವು ಹೊತ್ತೊಂಟ್ರ ಚಲೋ ಹಂಗೆ.
ಒಂದ ಒಂದ ಒಂದೇ ನಾ ಒಂದ ಸಾಮಾನ್ಯ ನೋಡಿ, ಸಮಾಜ
ಸರ್ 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 ಒಂದ್ ನಿಮಿಷ ಕೇಳಿ.
ಇಲ್ಲ ಇಲ್ಲ ಮಾತಾಡ್ರಿ ದಪ್ರಿ ಸರ್.
ನಿಮ್ ಸುದ್ದಿ ನಾವು ಮಾಡ್ತೀವಲ್ಲ,
ಒಂದ್ ಮಾತು ಕೇಳ್ತೇನೆ ನಾನು.
ಹಾ, ನೀವು ಹೇಳಿಕರು ಮಾಡ್ತೀರಿ
ನೀವು ನಿಮ್ ಸುದ್ದಿ ನಾವು ಮಾಡ್ತೀವಲ್ಲ,
ನೋಡು,
ಕೇಳ್ರಿ ಇಲ್ಲಿ ಇವ್ರನ್ನ.
ನೀವು ಹೇಳಿಕ್ಕೆ ನಾವು
ಮಾಡತ್ತೆ ನನಗೆ ನಮ್ಗೆ ಬೇಡ್ಕೋತೀನಿ ನಾನು ಏನ್ರಿ
ಸರ್
ನೀವ್ಯಾಕ್ ಮಾಡ್ತೀರ ಬಿಡ್ರಿ, ಅವ್ರನ್ನ ಯಾಕೆ ಸುದ್ದಿ ಮಾಡ್ತೀರ ಮತ್ ನೀವು?
ನಮ್ಮ ತಾಲೂಕು ಶಾಸಕರದ್ರಿ,
ಮಾಡಕ್ ಬಿಡ್ತೀನಿ.
ನಮ್ಮ ಕ್ಷೇತ್ರದ
ನಮ್ಮ ತಾಲೂಕು ಶಾಸಕರದ್ರಿ, ನಾವ್ ಮಾಡವ್ರ.
ಶಾಸಕ
ನೀವು ಹೇಳ್ರು ಮಾಡವ್ರ, ಹೇಳಕು ಮಾಡವ್ರ.
ನಿನ್ನ ನೋಡಿ ಏನ್ ಅಂದ್ರು ನಾ ಕೇಳ್ಕೊಂಡ್ ಕೊಡ್ತೀನಿ, 5 ನಿಮಿಷ ಟೈಮ್ ಕೊಡ್ತೀನಿ, ಏನ್ ಹೇಳ್ರಿ.
ಹೌದ್ರಿ ಸರ? ಏನ್ ಹೇಳು ಸರ,
ಏನು
ಮಾತಾಡು.
ನಮ್ ಸಂಘ ರಿಜಿಸ್ಟರ್ ಹಂಗಿಲ್ಲ ಅಂದ್ರಿ.
ಹೆಂಗಿಲ್ಲ ಅಂದ್ರೆ ನೀವು ಯಾವ ಆಧಾರ ಮ್ಯಾಗ ಅಂದಿಲ್ಲ ಸಂಘ?
ಹಾ ಹಾ ರೀ, ನಮಗ ಅಂದ್ರಿ ಸರ.
ಅಲ್ರಿ, ನೀವು ಒಬ್ರಿಗೆ ಕೊಡ್ತಾನ ಅಂದಾರ ಅಣ್ಣ ಅವ್ರ, ಒಬ್ರಿಗೆ ಕೊಡ್ತಾನ ಅಂತ ಹೇಳ್ಯಾರ ಅವ್ರ.
ಅಂದ್ರಿ ಶಾಸಕರ ಆಫೀಸರ್ ಎಲ್ಲ ಕಪ್ ಕೂತಾರ
ಸಂಘ ಯಾವ
ಏ ಗಪ್ಪ ಗಪ್ಪ, ಏ ದಾದಪ್ಪ ಮಾತಾಡ್ದಪ್ಪ.
ಇವ್ರ ಅದಾರ್ರಿ. ಹೌದ್ ಸರ, ನಾಲ್ಕು ಅದಾವ.
ಏ ದಪ್ರಿ ಸರ, ಏನ್ ಮುಗ್ಸೋದ್ರಿ?
ಹೇಳ್ರಿ ಸರ, ಹೇಳ್ರಿ.
ಏನ್
ಈಗ ಅಲ್ಲಿ ಮಾತಾಡ್ ಕೂತಿದ್ದೆವು ಎಲ್ಲರಿಗೂ.
ದಪ್ರಿ ಸರ್ ಅಟ ಸರ್ ಹಿಂಗ
ಶಿಕ್ಷಣ ಖಾತೆ ಒಳಗೆ 4 ಮಂದಿ ಬೇಡ, ಅದೇ ಮೊದಲೇ 16 ಮಂದಿಗೆ ಕೊಡೋದಿತ್ತು. ಹೋತಲ 21 ಮಂದಿ ಮಾಡಿದ್ವಿ. ಏ ಅದು ಸಾಲೋದಿಲ್ಲ ಅಂತ ಕಡಿಕೆ ಒಂದು ಸ್ವಲ್ಪ ಹ್ಯಾಂಗರ್ ಮಾಡಿ ಗುದ್ದಾಡಿ 25 ಮಂದಿ ಕೊಡುವಾರ. ಇಲ್ಲಿ ಏನಾಗುತ್ತೆ, ಇಲ್ಲಿ ಭಾಳ ಕಟಾಕಟಿ ನಡೀತಿಲ್ಲಿ. ಶಿಕ್ಷಣ ಅಧಿಕಾರಿ ಒಳಗೂ ಪದವಿ ಒಂದು, ಪ್ರಾಥಮಿಕ ಒಂದು, ಮಾಧ್ಯಮಿಕ ಒಂದು, ಸ್ನಾತಕೋತ್ತರ ಒಂದು, 4 ಬಂತು ಅಲ್ಲಿ. 4 ಮತ್ತು ಅಲ್ಲಿ ಕೊಡಬೇಕಾಯ್ತು. ವಿದ್ಯಾರ್ಥಿ ಸಂಖ್ಯೆ ಭಾಳ ಅದ, ವಿದ್ಯಾರ್ಥಿ ಸಂಖ್ಯೆ ಕಂಡಾಬಿಟ್ಟಿದೆ, ಲಕ್ಷಾಂಗಟ್ಲೆ ಮಂದಿ ಇದು. ಆಮೇಲೆ 2 ಕಲಾ ಸಂಸ್ಕೃತಿ ಬಂತದು. ಕಡೆಗೆ ಪತ್ರಿಕೋದ್ಯಮ ಬಂದಾಗ ನಾ ಅದಕ್ಕೆ ಏನು ಬಿಟ್ರು ಎದ್ದು ಒಬ್ರು ನೀವೇ ಅಂದಿದ್ದಿ, ಇವರೇನಂದ್ರು ನೋಡ್ರಿ, ನಮ್ಮ 4 ಘಟಕ ಅದಾವ, 4 ಸರ್ಟಿಫಿಕೇಟ್ ಬೇಕಂತ ಅಂದ್ಬಿಟ್ರು. ನಾ ಏನಂದ್ ಇವ್ರಿಗೆ, 4 ಘಟಕ 5 ಘಟಕ ಮಾಡಿ ಬೇಕಾಟ್ ಮಾಡ್ಕೋರಿ ನೀವು, ನಮ್ಮ ಕಣ್ಣಿಗೆ ಒಂದೇ ಒಂದು ಪತ್ರಿಕಾ ಉದ್ಯೋಗ ಒಂದೇ ಒಬ್ರು. ನೀವು ಯಾಕೆ ನೀವು
ಸರ್ ಹಂಗಂದ್ರೆ ನೀವು
ದಪ್ರಿ ಸರ್, ಏ ದಪ್ರಿ sir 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 ನೀವೇನಂದ್ರು ಗೊತ್ತೇನ್ರಿ ಸರ್? ಇಲ್ಲಿ ಕೇಳ್ರಿ ಸರ್.
ನಮ್ಮ ಎಲ್ಲ
ಇಲ್ಲ ಅವ್ರ ಏನಂದ್ರು ಕೇಳ್ರಿ ಮೊದಲ, ಅವ್ರ ಏನಂದ್ರು ಕೇಳ್ರಿ ನೀವು.
ನಮ್ಮ ರಿಜಿಸ್ಟ್ರೇಷನ್ ಇಲ್ಲ ಸರ್.
ಈಗ ಮಾತಾಡ ಮತ್ತೆ
ಸರ್
ಅಲ್ರಿ, ಎಲ್ಲಾರು ನಂಜಿಸ್ದ ನಮ್ ನಂಜಿಸ್ಬೇಡ ನೀವ ಅಂದಿರ್ಲ,
ನೋಡ್ರಿ, ನಮಗೆ ಜಮಖಂಡಿ ತಾಲೂಕಿಗೆ ನಾನು ಇನ್ನೂವರೆಗೆ ಹೇಳ್ತೀನಿ, ಪತ್ರಕರ್ತರ ಮಾಧ್ಯಮದಂದ್ರೆ ಒಂದೇ ನನ್ನ ಕಣ್ಣಿಗೆ.
ಹಾ
ಯಾಕೆ ನೀವು
ಮತ್ ನೀವೇ ಡಿವೈಡ್ ಮಾಡಿದ್ರಲ್ಲ ಸರ್ ಈಗ.
ಒಂದರಿ ಸರ್, ಆದ್ರ ನೀವೇ ಹಿಂಗ್ ಮಾಡ್ರಿ, ರಿಜಿಸ್ಟರ್ ಹಾಕಿಲ್ಲ
ಏ ನೀವೇ ಮಾಡಿದ್ರಲ್ರಿ?
ಅವ್ ಒಂದಾಯ್ತು ಅಂದ ಅಂದಾರ ಬಿಡ್ರಿ.
ಏ ಒಂದಾಯ್ತಲ್ಲ ಅಂದಾರಿ, ಅವರೇ ಡಿವೈಡ್ ಮಾಡ್ಯಾರು.
ನಾಲ್ಕು ಕೊಡ್ತಾರ ನಮಗ.
ಹೋಲ್ ಬಿಡ್ರಿ, ಮಾತಾಡ್ರಿ.
ನಾ ಅಂದಿಲ್ಲ, ನಾನು ಅಂದಿದ್ದೆ, ನಾಲ್ಕು ನಾಲ್ಕು ಸರ್ಟಿಫಿಕೇಟ್ ಕೊಡಕ್ ಆಗುದಿಲ್ಲ ನಮಗೆ.
ಒಬ್ರು ಮಾತೆ
ನಾಲ್ಕು ಸರ್ಟಿಫಿಕೇಟ್
ಅಲ್ರಿ, ನಿಮ್ಗೆ ಯಾಕೆ ನಾವ್ ಒಂದೊಂದ್ ಅಂದ್ರಲ್ರಿ ಸರ್ ನೀವು?
ಕೊಡ್ರಿ.
ಅನ್ವತ್ತ ನಾ ಅಂದಿಲ್ಲತ್ತೀರಲ್ರಿ ಅಂತ ಶಾಸಕ್ರ.
ಏ, ಇಲ್ಲ, ಇಲ್ಲ.
ಏನ್ ಬೇಡ, ಏನ್ ಬೇಡ.
ಧಿಕ್ಕಾರ, ಧಿಕ್ಕಾರ.
ಏನಾತ್ರಿ? ಏನಾತ್ರಿ? ಧಿಕ್ಕಾರ, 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 ಧಿಕ್ಕಾರ.
ಧಿಕ್ಕಾರ,
ಶಾಸಕರಿಗೆ ಧಿಕ್ಕಾರ, ಶಾಸಕರಿಗೆ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ. ಇಲ್ಲ, ತಪ್ಪು ಅನ್ನಿಲ್ಲ.
ನಾ ಕೇಳ್ತಾನ.
ಯಾಕಂದ್ರೆ ಸಂಘದ ಅಧ್ಯಕ್ಷರು ಅದೀವಿ.
ಬಿಡ್ರಿ. ಧಿಕ್ಕಾರ.
ಪತ್ರಕರ್ತರು ಹೊಡೆದಾಡುವ ಶಾಸಕರಿಗೆ ಸರ್, ರಿಜಿಸ್ಟರ್ ಇರ್ಲಾರ್ದ ನಾವು ಸಂಘಗಳು ಮಾಡಂಗಿಲ್ರಿ ನೋಡ್ರಿ.
ಧಿಕ್ಕಾರ, ಧಿಕ್ಕಾರ. ಪತ್ರಕರ್ತರ
MLA ಅವರಿಗೆ.
ಹೇಳ್ತೀನಿ ಕೇಳ್ರಿ ಸರ್, ಯಾರ್ದು ರಿಜಿಸ್ಟ್ರೇಷನ್ ಇಲ್ಲ ಅಂತ
ಸಂಘ ಮಾಡಂಗಿಲ್ರಿ ಸರ್.
ನಮ್ಮ ಕಣ್ಣಿಗೆ ನಮ್ಮ ಕಣ್ಣಿಗೆ ನೀವು ಒಳಗೆ ನಮ್ಮ ಕೇಳ್ರಿ, ನಿಮ್ದ
ಹೋಗ್ಬೇಡ್ರಿ ನೀವು. ಸರ್ ಸರ್ ಹೇಳ್ತೀನಿ ಕೇಳ್ರಿ ಸರ್, ಒಂದ್ ನಿಮಿಷ ಸರ್, ಒಂದ್ ಕೇಳ್ರಿ.
ಗಪ್ ಗಪ್ರಿ
ಕೇಳ್ತಾರೆ ನೋಡಿ, ನಮ್ ಕೇಳ್ರಿ,
ನಮ್ಮ ಎಲ್ಲ ರಿಜಿಸ್ಟ್ರೇಷನ್ ಅದಾವ್ರಿ, ನಮ್ಮ
ಕೇಳ್ರಿ ಸರ್.
ನಮ್ ಕೇಳಿ, ನಮ್ದು ನಮ್ಮ ನಮ್ದು ಕೇಳ್ರಿ.
ರಿಜಿಸ್ಟ್ರೇಷನ್ ಅದಾವು. ನೀವು ಹಂಗಂದ್ರಿ ರಿಜಿಸ್ಟ್ರೇಷನ್ ಇಲ್ಲ ಹೆಂಗಂದ್ರಿ ನೀವು?
ಏ ನಿಂದ ಕೇಳ್ರ, ನಾವು ನಮ್ದ ಕೇಳ್ತಿರ್ಲೋ.
ನೀವು
ಈಗ ನೋಡಿಲ್ಲಿ ಒಂದ್ ಮಾತು ಕೇಳ್ರಿ, ನಮ್ಮ ಸಮಾಜದ ಮುಂದಾಗಲಿ ಸರ್ಕಾರ ಮುಂದಾಗಲಿ ಪತ್ರಕರ್ತರು ಒಂದೇ ಕಾಣಿಸ್ತೇವೆ, ಒಂದೇ ಕಾಣ್ತೇವೆ.
ಹೇಳಿ ಸರ್. ಅಂದ್ರೆ ನೀವು ಪತ್ರಕರ್ತರು ಹೊಡೆದು ಹಾಳಾಗ್ತೀರಿ ಅಂದಂಗ ಆಗ್ತಿಲ್ಲಿ.
ನೀವು ಬೇರೆ, ನೀವು ಬೇರೆ, ನೀವು ಬೇರೆ.
ಅಲ್ರಿ ಸರ್, ನೀವ ಅಂದ್ರಲ್ಲ ಮತ್ ನೀವು ಬೇರೆ ನೀವು ಬೇರೆ ಅಂತ ಅನ್ಸುತ್ರಿ.
ಹೊಡೆದು ಹಾಳಾಗ್ತೀರಿ.
ನಾಲ್ಕು ಯಾವ
ಇಲ್ಲ, ಅನ್ನೋರು ನೀವ ಅದಿರಲ್ರಿ ಸರ್.
ಹೊಡೆದು ಹಾಳಾಗ್ತೀರಿ
ಅಲ್ಲೇನ್ ಗೊತ್ತಾಗ ಏ ಮಾತಾಡ್ರಿ ಹೇಳಿ,
ಇಲ್ಲ ಸರ್, ಯಾರು?
ಸರ್. ಸರ್
ನೀವೇ ನಿಮ್ಮಲ್ಲಿ ಏನ್ರು ಏ ಅವ್ರು ಬೇರೆ ಅದಾರ,
ಏನ್ ಕೈ
ಹಾ,
ನಮಗೆ ನಮ್ ಬೇರೆ ಅದಾರ, ಅದಕ್ಕೆ ನಮ್ಮ ನಾಲ್ಕು ತರ ನಾಲ್ಕು ಸರ್ಟಿಫಿಕೇಟ್ ಕೊಡ್ಬೇಕಂದ್ರ ಅಂದ್ರ
ಸರ್ ಹೌದ್ರಿ, ನಾಲ್ಕು ಸಂಘಟನೆ ಧಿಕ್ಕಾರ, ಧಿಕ್ಕಾರ.
ಹೌದು ಸರ್, ನಾಲ್ಕು ಸಂಘಟನೆ ಅದಾವು. ನಾಲ್ಕು. ಧಿಕ್ಕಾರ ಶಾಸಕರಿಗೆ, ಧಿಕ್ಕಾರ, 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 ಧಿಕ್ಕಾರ.
ನೋಡ್ರಿ ಅವ ಶಾಸಕರಿಗೆ ಧಿಕ್ಕಾರ, ಧಿಕ್ಕಾರ, ಶಾಸಕರಿಗೆ ಧಿಕ್ಕಾರ, ಶಾಸಕರಿಗೆ ಧಿಕ್ಕಾರ,
ಪತ್ರಕರ್ತ ಹೊಡೆದ ಆಳುವ ಶಾಸಕಿಗೆ,
ಧಿಕ್ಕಾರ, ಧಿಕ್ಕಾರ,
ಪತ್ರಕರ್ತರು ಹೊಡೆದ ಆಳುವ ಶಾಸಕಿಗೆ.
ಏನ್ ಅನ್ಬೇಕಿತ್ತು? ಎಲ್ಲಾರು ಒಂದಾದಿರಿ, ಎಲ್ಲಾರು ಒಂದ್ರಾಗಿ ಮಾಡ್ಕೋರಿ ಅಂತ ಸೂಚನೆಗಳು ಕೊಡ್ಬೇಕು. ಒಂದೈತಿ ಒಂದಕ್ಕೆ ಕೊಡ್ತೀವಿ.
25 ಮಂದಿ ಕೊಡುವ. ಇಲ್ಲಿ ಏನಾಗೈತಿ, ಇಲ್ಲಿ ಭಾಳ ಕಟಾಕಟಿ ನಡೀತಿಲ್ಲಿ. ಶಿಕ್ಷಣ ಅಧಿಕಾರಿಗಳಿಗೂ ಪದವಿ ಒಂದು, ಪ್ರಾಥಮಿಕ ಒಂದು, ಮಾಧ್ಯಮಿಕ ಒಂದು, ಸ್ನಾತಕೋತ್ತರ ಒಂದು, ನಾಲ್ಕು ಉಂಟು ಅಲ್ಲಿ. ನಾಲ್ಕು ಮತ್ತು ಅಲ್ಲಿ ಕೊಡಬೇಕಾಯ್ತು. ವಿದ್ಯಾರ್ಥಿ ಸಂಖ್ಯೆ ಭಾಳ ಅದ, ವಿದ್ಯಾರ್ಥಿ ಸಂಖ್ಯೆ ಕಂಡಾಬಿಟ್ಟಿದೆ, ಲಕ್ಷಾಂಗಟ್ಟಲೆ ಮಂದಿ ಇದು. ಆಮೇಲೆ ಎರಡು ಕಲಾ ಸಂಸ್ಕೃತಿ ಬಂತದ್ದು. ಕಡೆಗೆ ಪತ್ರಿಕಾ ಉದ್ಯಮ ಬಂದಾಗ ನಾ ಅದಕ್ಕೆ ಏನು ಬಿಟ್ರು ಎದ್ದು ಒಬ್ರು ನೀವೇ ಅಂದಿದ್ದು, ಇವರೇ ಅಂದರು ನೋಡ್ರಿ, ನಮ್ಮ ನಾಲ್ಕು ಘಟಕ ಅದಾವ, ನಾಲ್ಕು ಸರ್ಟಿಫಿಕೇಟ್ ಬೇಕಂತ ಅಂದ್ಬಿಟ್ರು. ನಾ ಏನು ಇವ್ರಿಗೆ 4 ಗಂಟೆಗೆ 5 ಗಂಟೆಗೆ ಮಾಡಿ ಬೇಕಾಟ್ ಮಾಡ್ಕೊರಿ ನೀವು. ನಮ್ಮ ಕಣ್ಣಿಗೆ ಒಂದೇ ಒಂದು ಪತ್ರಿಕಾ ಉದ್ಯೋಗ ಒಂದೇ ಒಬ್ರು. ನೀವು ಯಾಕೆ
ಸರ್ ಹಾಗಾದ್ರೆ ನೀವು
ಸರ್,
ರಿಜಿಸ್ಟ್ರೇಷನ್ ಇಲ್ಲ
ಸರ್, ಸರ್, ನೀವೇನಾದ್ರು ಗೊತ್ತೇನ್ರಿ ಸರ್? ಇಲ್ಲಿ ಕೇಳ್ರಿ ಸರ್.
ನಮ್ಮ ಎಲ್ಲ
ಇಲ್ಲ, ಅವ್ರ ಏನಂದ್ರು ಕೇಳ್ರಿ ಮೊದಲ, ಅವ್ರ ಏನಂದ್ರು ಕೇಳ್ರಿ ನೀವು.
ರಿಜಿಸ್ಟ್ರೇಷನ್ ನಮ್ಮ ರಿಜಿಸ್ಟ್ರೇಷನ್ ಇಲ್ಲ ಸರ್.
ಏ ಮಾತಾಡ ಮಾತಾಡ
ಸರ್
ಅಲ್ರಿ, ಎಲ್ಲಾರು ಅಂಜಿಸ್ತಾವ, ನಮ್ನ ಅಂಜಿಸ್ಬೇಡ.
ಸಂಘದ ಅಧ್ಯಕ್ಷರು ಸರ್ ಅವರು.
ಎಲ್ಲ ಪತ್ರಕರ್ತರಿಗೆ ಸನ್ಮಾನ ಇರ್ತೈತಿ ಒಂದೊಂದು ಸಂಘಟನೆಯಿಂದ. ಆ ಸಂಘಟನೆಯಲ್ಲಿ ಶಾಸಕರಾದಂಥ ಏನು ಅವ್ರು ತಿಳಿದು ಮಾತಾಡ್ತಾರೋ ಅಥವಾ ಏನು ಅವ್ರ ಮೈಂಡನ್ನು ಹಂಗೈತೋ ಏನು ಗೊತ್ತಿಲ್ಲ ನಮ್ಗೆ. ಆದ್ರೆ ಪತ್ರಕರ್ತರಿಗೆ ಏಕವಚನದಾಗ ಮಾತಾಡ್ದಲ್ಲ ಅಷ್ಟೇ ಅಲ್ದನ ಒಳ್ಳೆಯ ನಾವು ಏನೈತಿ ಪತ್ರಕರ್ತ ಏನು ಬೇಕಾ ಮಾಡಿದ್ರು ನಾವು ಅಂಜಂಗಿಲ್ಲ ಅನ್ನುವಂಥ ಮಾತನ್ನು ಹೇಳ್ತಾರೆ ಶಾಸಕರು. ಅಂದ್ರೆ ನಾವು ಅವ್ರಿಗೆ ಏನು ಮಾಡಿದೀವಿ ಅಂತ ತೋರಿಸ್ಬಿಡ್ಬೇಕು ಅವ್ರ ಶಾಸಕರು. ಮತ್ತು ಇಲ್ಲಿ ಇರುವಂತಕ್ಕಂಥ ಒಂದೇ ಸಂಘಟನೆ ಅಂತ, ಅದು ಯಾವ ಸಂಘಟನೆ ಅನ್ನೋದು ಅವ್ರಿಗೆ ಗೊತ್ತಿಲ್ಲ.
ಆದ್ರೆ ಇಲ್ಲಿ ಪತ್ರಕರ್ತರು ಎಷ್ಟು ಸಂಘಟನೆ ಅದಾವೋ ಅದು ಗೊತ್ತಿಲ್ಲ ಅವ್ರಿಗೆ. ಆದ್ರೆ ಒಂದೇ ಸಂಘಟನೆ ಅಂತ ಹೇಳ್ತಾರೆ. ಆದ್ರೆ ಇಲ್ಲಿ ಇರ್ತಕ್ಕಂಥ ನಾಲ್ಕು ಸಂಘಟನೆ, ನಾಲ್ಕು ಸಂಘಟನೆ ಹೊರತುಪಡಿಸಿ ಒಂದೇ ಸಂಘಟನೆ ಗೊತ್ತು ನನಗೆ, ಉಳಿದ ಸಂಘಟನೆ ಪತ್ರಕರ್ತರು ಯಾರು ಗೊತ್ತಿಲ್ಲ ಅನ್ನೋ ಮಾತನ್ನು ಹೇಳ್ತಾರೆ. ಈ ಮಾತನ್ನು ಹೇಳೋದು ಅಷ್ಟೇ ಅಲ್ದನ, ಅವರು ನಮ್ಗೆ ಹೊರಗಡೆ ಬಂದು ನಾವು ಕೇಳ್ತಾ ಇದ್ರು ಪತ್ರಿಕೆ ನಮಗೆ ಎತ್ತಿದ್ದಾರೆ, ಏ ಸೋಮು ಮಾತಾಡಬೇಡ, ಸೌಮ್ಯ ಸೋಮ್ ನನ್ನ ಮಾತು ಕೇಳ, ನನ್ನ ಮಾತು ಕೇಳ್ತೇವೆ. ಅವ್ಯಾಚವಾಗಿ ಏಕವಚನದಾಗ ಪತ್ರಕರ್ತರು ಮಾತಾಡುವಂಥದ್ದು ಅವ್ರು ಹಿಂಪಡಿಬೇಕು. ಇದೇನು ನಮಗೆ ಆ ಸಭೆ ಒಳಗೆ ಏನು ಮಾತಾಡಿ ನಮ್ಮ ಅವಮಾನ ಮಾಡಿದಾರಲ್ಲ, ಅವ್ರು ಕ್ಷಮೆ ಕೇಳಬೇಕು. ಕ್ಷಮೆ ಕೇಳದೇ ಇದ್ರೆ ನಾವು ರಾಜ್ಯಾದ್ಯಂತ ನಮ್ಮ ಸಂಘಟನೆ ವತಿಯಿಂದ ನಾವು ಉಗ್ರವಾದ ಹೋರಾಟ ಮಾಡೋಕ್ಕೆ ರೆಡಿ ಇದೀವಿ. ಈಗ ನಾವು ಈ ಪ್ರತಿ ನಾಳೆಗಾದ್ರೂ ನಮ್ಮ ರಾಜ್ಯ ಸಂಘಟನೆಯವ್ರ ಜೊತೆ ನಾವು ಚರ್ಚೆ ಮಾಡಿದ್ದೀವಿ. ಪ್ರತಿಯೊಂದು ತಾಲೂಕು ಜಿಲ್ಲೆಯಲ್ಲಿ ನಾವು ಹೋರಾಟ ಮಾಡ್ತೀವಿ ಅಂತೇಳಿ ರಾಜ್ಯಾಧ್ಯಕ್ಷರು ಸೂಚನೆ ನೀಡಿದ್ದಾರೆ. ಈ ಶಾಸಕರ ವಿರುದ್ಧ ನಾವು ಪ್ರತಿ ಸಲನೂ ಸುದ್ದಿ ಮಾಡ್ತಿದ್ವಿ. ಆದರೂ ಸುದ್ದಿ ಮಾಡಿದ್ರು ಅటు ಪರಿಜ್ಞಾನ ಇಲ್ಲ ಈ ಶಾಸಕರಿಗೆ. ಪತ್ರಕರ್ತರು ಹೆಂಗೆ ಮಾತಾಡಬೇಕು, ಏನು ಮಾತಾಡಬೇಕು, ಸುದ್ದಿಗಾದ್ರೂ ಪತ್ರಕರ್ತರು ಬೇಕು ಇವರಿಗೆ. ಆದ್ರೆ ಇಂಥದ್ದಕ್ಕೆ ಏನಾದ್ರು ಬೇಕಾದ್ರೆ ಪತ್ರಕರ್ತರು ನೆನಪಾಗಂಗಿಲ್ಲ. ನಾಳೆ ನಾವು ಜಮಖಂಡಿ ಬಂದ್ ಮಾಡ್ಬೇಕಂತೇಳಿ ನಾವು ತೀರ್ಮಾನ ಮಾಡಿದ್ದೀವಿ. ಇನ್ನೂ ನಮ್ಮ ರಾಜ್ಯ ಸಂಘಟನೆ ಜೊತೆ ಮಾತಾಡಿ ನಾವು ಏನು ಮುಂದಿನ ತೀರ್ಮಾನ ತಗೋಬೇಕು ಅನ್ನೋದು ನಾವು ಮುಂದೆ ವಿಚಾರ ಮಾಡ್ತೀವಿ.
ಧಿಕ್ಕಾರ, ಧಿಕ್ಕಾರ! ಧಿಕ್ಕಾರ, ಧಿಕ್ಕಾರ! ಧಿಕ್ಕಾರ, ಧಿಕ್ಕಾರ!